ಮಾನವ ಜೀವನ ಅತ್ಯಮೂಲ್ಯವಾದದ್ದು. ಮಾನವನ ಉಳಿವಿಗೆ ಪರಿಸರ ಸಂರಕ್ಷಣೆ ಅತಿ ಅಗತ್ಯ. ಸಾರ್ವಜನಿಕರು, ಸಂಘ ಸಂಸ್ಥೆಗಳು ಈ ಪರಿಸರ ಸಂರಕ್ಷಿಸುವ ನಿಟ್ಟಿನಲ್ಲಿ ಪಣ ತೊಡಬೇಕೆಂದು ನೇಚರ್ ಕನ್ಸರ್ವೇಷನ್ ಟ್ರಸ್ಟ್ ಬಿಕ್ಕೆಮನೆ ಅಧ್ಯಕ್ಷರಾದ ಡಾಕ್ಟರ್ ಸುಂದರೇಗೌಡ ತೇಗೂರು ಗ್ರಾಮ ಪಂಚಾಯಿತಿ ಲಯನ್ಸ್ ಕ್ಲಬ್ ಜೆಸಿಬಿ Chikkamagaluru ಮಲ್ನಾಡ್ ಸಹಯೋಗದೊಂದಿಗೆ ನಡೆದ ಸ್ವಚ್ಛತಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು. ವಿಶ್ವದಲ್ಲಿ ವಿಷಾನಿಲ ಬಿತ್ತನೆ ಕಾರ್ಯ ಅವಿರತವಾಗಿ ನಡೆಯುತ್ತಿದ್ದು, ಪ್ಲಾಸ್ಟಿಕ್ ಅನ್ನ ಸುಟ್ಟು ನಾವು ಭೂಮಿಯನ್ನ ಕೆಂಡ ಮಾಡುತ್ತಿದ್ದೇವೆ. ನಾಲ್ಕು ಮಿಲಿಯನ್ ವರ್ಷದ ಹಿಂದೆ ಸೃಷ್ಟಿಯಾದ ಈ ಭೂಮಿ ನೂರು ವರ್ಷ ಕೆಂಡದುಂಡೆಯಾಗಿತ್ತು. ನಂತರ ತಣ್ಣಗಾಗಿ ಜೀವ ಸಂಕುಲನ ಉತ್ತಮವಾಗಿತ್ತು. ಅದನ್ನ ಈಗ ಸರಿಯಾದ ರೀತಿ ಸಂರಕ್ಷಿಸದಿದ್ದರೆ ಮಾನವನ ಉಳಿವು ಅಸಾಧ್ಯ ಎಂದು ಹೇಳಿದರು.
ಶುಭ ದಿನ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನಾವು ಇವತ್ತು ಹಣ ಮತ್ತು ರಾಜಕೀಯ ಶಕ್ತಿಯ ಅತ್ಯಂತ ವೇಗದ ಓಟದಲ್ಲಿ ತ್ಯಾಗ ಮನೋಭಾವವನ್ನು ಮತ್ತು ಮಾನವೀಯತೆಯನ್ನು, ಸೇವೆಯನ್ನು ಬದಿಗೊತ್ತಿದ್ದೀವಿ ಅನ್ನುವಂಥ ಒಂದು ಬಲಿಷ್ಠವಾದ ಅನುಮಾನ ಬೆಳೀತಾ ಇರುವ ಈ ಸಂದರ್ಭದಲ್ಲಿ ಯುವಕರ ಮನಸ್ಸಲ್ಲಿ ಸೇವೆ, ತ್ಯಾಗ, ಮಾನವ ಧರ್ಮದ ನಿಜವಾದ ಹುಟ್ಟನ್ನು ಅವರ ಮೈಂಡ್ ಮತ್ತು ಅವರ ಹೃದಯದಲ್ಲಿ ಬಿತ್ತುವ ಮಹತ್ ಕಾರ್ಯವನ್ನು ತೇಗೂರು ಗ್ರಾಮ ಪಂಚಾಯತಿಯಿಂದ ನಾವು ಇವತ್ತು ಮಾಡ್ತಾ ಇದ್ದೀವಿ. ಇದು ಯಾಕೆ ಅಂದರೆ, ನಮ್ಮ ಮನೆಯನ್ನು ನಾವು ಮಾತ್ರ ಸ್ವಚ್ಛ ಇಟ್ಟುಕೊಳ್ಳುವ ಈ ಸಂದರ್ಭದಲ್ಲಿ ನಮ್ಮ ಬೀದಿ, ನಮ್ಮ ರಸ್ತೆಗಳು, ನಮ್ಮ ವಾಸ ಮಾಡುವ ಕ್ಷೇತ್ರ ಯಾವಾಗ ಸ್ವಚ್ಛವಾಗಿರುವುದಿಲ್ವೋ ಆವಾಗ ದೇವರು ಕೂಡ ನಮ್ಮ ಹತ್ತಿರ ಬರುವುದಿಲ್ಲ. ಆದರೆ ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ ಸಮಾಜದಲ್ಲಿ ನಾವು ಸ್ವಾತಂತ್ರ್ಯ ಪಡೆದ ನಂತರ ನಾವು ಬೆಳೆದು ಬಂದ ದಾರಿ ನೋಡಿದರೆ ನಿಜವಾಗ್ಲೂ ಸೋಜಿಗ. ನಾವು ಅತ್ಯಂತ ಪ್ರಭಾವವಾಗಿ ಬೆಳೀತಾ ಇದ್ದೀವಿ. ಬಟ್ ಕೇವಲ ಸ ಶರೀರದ ಸಂಪತ್ತನ್ನು ಮಾತ್ರ ಬೆಳೆಸ್ಕೊಂಡಿದ್ದೀವಿ. ಮನಸ್ಸಿನ ಸಂಪತ್ತನ್ನು, ಹೃದಯದ ಸಂತೋಷವನ್ನು, ಇನ್ನೊಬ್ಬರಿಗೆ ಸಂತೋಷವನ್ನು ನೀಡುವ ಮನೋಭಾವವನ್ನು ನಾವು ಯಾವಾಗ ತಂದುಕೊಳ್ಳೋದಿಲ್ವೋ ಆವಾಗ ನಮ್ಮ ಜನ್ಮ ಸಾರ್ಥಕ ಆಗೋದಿಲ್ಲ ಅನ್ನುವಂಥದ್ದನ್ನು ವಿವೇಕಾನಂದ ಅನೇಕ ಸಂದರ್ಭಗಳಲ್ಲಿ ಒತ್ತಿ ಹೇಳಿದರೂ ಕೂಡ, ಅಮೇರಿಕಾದಲ್ಲಿ ಒಬ್ಬ ಭಿಕ್ಷುಕನಾಗಿ ಹೋಗಿ ದೇಶದ ಸರ್ವ ಸಂಪತ್ತನ್ನು ಜನಕ್ಕೆ, ವಿಶ್ವದ ಜನಕ್ಕೆ ಮುಟ್ಟಿಸಿದಂಥ ಮಹತ್ವ ವ್ಯಕ್ತಿ ನಮ್ಮ ಜನ್ ಜನ್ಮ ತಾಳಿದ್ದಾರೆ. ನಾವು ಆ ಜನ್ಮ ತಾಳಿದ ಭೂಮಿಯಲ್ಲೇ ನಾವು ವಿವೇಕಾನಂದರನ್ನು ಇವತ್ತು ಮರೀತಾ ಇದ್ದೀವಿ ಅಂದರೆ ನಮ್ಮ ಅಂದರೆ ಸ್ವಾರ್ಥ ಯಾವ ಮಟ್ಟಕ್ಕೆ ಬೆಳೀತಾ ಇದೆ, ರಾಜಕೀಯ ಶಕ್ತಿ ಯಾವ ಮಟ್ಟಕ್ಕೆ ಬೆಳೀತಾ ಇದೆ, ವೈರತ್ವ ಯಾವುದು ಮಟ್ಟಕ್ಕೆ ಬೆಳೀತಾ ಇದೆ. ನಂದು ಒಂದೇ ಧ್ಯೇಯ, ನನ್ನ ತೇಗೂರು ಗ್ರಾಮ ಪಂಚಾಯತಿಯಲ್ಲಿ ಮಾತ್ರ ಅಲ್ಲ, ವಿಶ್ವದಲ್ಲಿಯೇ ನಾವು ವಿಷಾನಿಲವನ್ನು ಬಿತ್ತುವಂಥ ಕಾರ್ಯಕ್ರಮವನ್ನು ತಡಿಬೇಕು. ಇವತ್ತು ಪ್ಲಾಸ್ಟಿಕ್ಕನ್ನು ಸುಟ್ಟು ನಾವು ಭೂಮಿಯನ್ನು ಕೆಂಡ ಮಾಡ್ತಾ ಇದ್ದೀವಿ. ನಿಮಗೆಲ್ರಿಗೂ ಗೊತ್ತು, ನಾಲ್ಕೂವರೆ ಮಿಲಿಯನ್ ವರ್ಷದ ಹಿಂದೆ ಸೃಷ್ಟಿಯಾದ ಈ ಭೂಮಿ ಕೆಂಡವಾಗಿತ್ತು ನೂರು ವರ್ಷ. ಆ ನೂರು ವರ್ಷದ ತಣ್ಣಗಾಗುವ ಪರಿಸ್ಥಿತಿಯ ನಂತರ ನಮ್ಮಲ್ಲಿ ಜೀವಿಗಳ ಉಗಮವಾಗಿ ಕೇವಲ ಐವತ್ತು ಲಕ್ಷ ವರ್ಷದ ಹಿಂದಿನಿಂದ ನಾವು ಮಾನವರಾಗಿ ಮಾನವ ಧರ್ಮಕ್ಕೆ ಕಾಲಿಟ್ಟವರು. ಆದರೆ ಹತ್ತು ವರ್ಷದ ಹಿಂದಿನಿಂದ ನಾವು ನಾಗರಿಕರಾಗಿ ಬೆಳೆದಿದ್ದೀವಿ. ನಾವು ಮಾಡಿಕೊಂಡು ಬಂದ ನಾಗರಿಕತೆ ಇವತ್ತು ಹತ್ತು ವರ್ಷದ ನಂತರ, ಹತ್ತು ಸಾವಿರ ವರ್ಷದ ನಂತರ ಇವತ್ತು ಕೇವಲ ನೂರೈವತ್ತು ವರ್ಷದಲ್ಲಿ ನಾವು ಸಂಪೂರ್ಣವಾಗಿ ಪಂಚಭೂತಗಳನ್ನೇ ನಾಶ ಮಾಡುವಂಥ ಪರಿಸ್ಥಿತಿಯಲ್ಲಿ ನಾವು ತಂದುಕೊಂಡಿರೋದು ನಿಜವಾಗ್ಲೂ ಸೋಜಿಗ.
ಸ್ವಚ್ಛತೆ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಕಡೆಯಿಂದ ಮನಸ್ಫೂರ್ತಿಯಾಗಿ ಇಷ್ಟಪಟ್ಟು ಇವತ್ತು ಆಚರಿಸ್ತಾ ಇದ್ದೇವೆ.
ಅಧ್ಯಕ್ಷತೆ ವಹಿಸಿದ್ದ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಾ ಟಿಸಿ ಮಾತನಾಡಿ, ಗಾಂಧಿ ಅವರಿಂದ ಮೋದಿ ಅವರಿಗೆ ಸ್ವಚ್ಛತೆಗಾಗಿಯೇ ಪ್ರಥಮ ಪ್ರಾಶಸ್ತ್ಯ ನೀಡಿದ್ದು, ನಮ್ಮ ಪಂಚಾಯಿತಿಯು ಕೂಡ ಸ್ವಚ್ಛತೆಗಾಗಿ ಶ್ರಮಿಸುತ್ತಿದೆ.
ಈ ಕಾರ್ಯಕ್ರಮ ಒಂದು ಎಲ್ಲರ ಪರವಾಗಿ ಯಶಸ್ವಿಯನ್ನು ಕಾಣಲಿ. ಹಾಗೆಯೇ ನಮ್ಮ ಡಾಕ್ಟರ್ ಹೇಳ್ತಾ ಇದ್ರು, ಮಕ್ಕಳು ನಮ್ಮ ಮಾತಾಜಿ ನಾವು ಹೇಳ್ತಾ ಇದ್ರು, ಒಂದು ಮಕ್ಕಳಿಂದ ಒಂದು ಅರಿವು ಮೂಡಿಸ್ಬೇಕು ಅಂತ.
ಎಲ್ಲ ಸಾರ್ವಜನಿಕರು ಈ ನಿಟ್ಟಿನಲ್ಲಿ ನಮ್ಮ ಜೊತೆ ಕೈಜೋಡಿಸಿ ಅಂತ ಮನವಿ ಮಾಡಿದರು.
ನಾವು ಮಕ್ಕಳೆಲ್ಲ ಒಂದು ಮನೇಲಿ ಒಂದು ಮಕ್ಕಳಿಗೂ ಚಾಕ್ಲೇಟ್ ಕೊಟ್ಟರೆ ಇದನ್ನ ಚಾಕ್ಲೇಟಿಂದ ಅದನ್ನ ಕವರ್ನ ಡಸ್ಟ್ಬಿನ್ಗೆ ಹಾಕೋದೊಂದು ಅಭ್ಯಾಸ ಮಾಡಿಸ್ಬೇಕು. ಆವಾಗ ಮಕ್ಕಳಿಗೊಂದು ಅವೇರ್ನೆಸ್ ಅನ್ನೋದು ಅಲ್ಲಿಂದಲೇ ಸ್ಟಾರ್ಟ್ ಆಗುತ್ತೆ. ನಮ್ಮ ನಮ್ಮ ರಂಗವಣ್ಣ ಹೇಳಿದ ರೀತಿಯಲ್ಲಿ ಒಂದು ಒಂದು ಸ್ಕೂಲ್ಗಳಲ್ಲಿ ಮಕ್ಕಳಿಗೆ ಒಂದು ಅವರ ಕಾರ್ಯಕ್ರಮದಲ್ಲಿ ನಮ್ಮ ಕಾರ್ಯಕ್ರಮ ಒಂದು ಭಾಗವಹಿಸಿ ಆ ಮಕ್ಕಳಿಗೆ ಒಂದು ಅವೇರ್ನೆಸ್ ಅಲ್ಲೂ ಸಮೇತ ಮಾಡಿದರೆ ಅಲ್ಲಿ ಆ ಕಾರ್ಯಕ್ರಮ ಇನ್ನೂ ಯಶಸ್ವಿಯಾಗಿ ಅದು ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ನಮ್ಮ ಗಾಂಧೀಜಿ ಅವರಿಂದ ಹಿಡಿದು ನಮ್ಮ ಈಗ ನಮ್ಮ ಪ್ರಧಾನಮಂತ್ರಿ ಅವ್ರಿಗೂ ಒಂದು ಸ್ವಚ್ಛತೆ ಕಾರ್ಯ ಕಾರ್ಯಕ್ರಮಕ್ಕೆ ಅವರ ಕೆಲಸದಲ್ಲಿ ಒಂದು ಒತ್ತನ್ನು ಕೊಡ್ತಾರೆ. ಅವ್ರನ್ನೆಲ್ಲ ನಾವು ಮಾದರಿಯಾಗಿ ತಗೊಂಡು ಈ ಸಮಯದಲ್ಲಿ ಈ ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡೋಣ. ನಾವು ಇಲ್ಲಿ ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ಹೊರಗಡೆ ನಾವು ಬೀದಿಗೆ ಇಳಿದು ಅಲ್ಲಿ ನಾವು ಕಾರ್ಯಕ್ರಮನ ಯಶಸ್ವಿಯಾಗಿ ಮಾಡ್ಕೊಡೋಣ ಅಂತ ಹೇಳ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಪಿಡಿಒ ವೆಂಕಟೇಶ್, ದಲಿತ ಜನಸೇನಾ ಜಿಲ್ಲಾಧ್ಯಕ್ಷ ಅನಿಲ್ ಆನಂದ್, ರಮೇಶ್, ಬಾಲಕೃಷ್ಣ, ಜೆಸಿಬಿ ಸಂಸ್ಥೆಯ ಸಾಗರ್, ಜಯಚಂದ್ರ, ಡಿಎಸ್ಎಸ್ ಕೃಷ್ಣಪ್ಪ, ಬಣ ಸಂಚಾಲಕ ಕಬ್ಬಿಗೆರೆ ಮೋಹನ್ ಸೇರಿದಂತೆ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಮುಂತಾದವರು ಉಪಸ್ಥಿತರಿದ್ದರು.
Suddi eighteen ಸದಾ ನಿಮ್ಮೊಂದಿಗೆ.